ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾವು ಹೊರಟಿದ್ದಂಥ ಜಾಗ ಜವಾಹರ್ಲಾಲ್ ನೆಹರು ತಾರಾಲಯಕ್ಕೆ ಹೋಗಿದ್ವಿ. ಇದೇನು ನಾವೇನು ಪ್ರೀ ಪ್ಲ್ಯಾನ್ ಮಾಡಿಕೊಂಡು ಹೋಗಿದ್ದಂಥದ್ದೇನಲ್ಲ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಈಗ ಮಕ್ಕಳಿಗೆ ಸಮ್ಮರ್ ಹಾಲಿಡೇಸು, ಹಾಗೆ ನನ್ನ ಮಗಳಿಗೂ ಕೂಡ ಹಾಲಿಡೇಸ್ ಇದ್ದಿದ್ದರಿಂದ ಅವ್ರ ಮನೆಯಲ್ಲೇ ಎಷ್ಟು ಅಂತ ಟೈಮ್ ಪಾಸ್ ಮಾಡ್ತಾರೆ ಅಂತ ಹೇಳಿಬಿಟ್ಟು ಬೆಳಗ್ಗೆ ನನ್ನ ಹಸ್ಬೆಂಡ್ ಎದ್ದು ಕೇಳ್ತಿದ್ರು, ಡೇ ಔಟಿಂಗ್ ಹೋಗೋಣ, ಬೆಂಗಳೂರಲ್ಲೇ ಈಗ ನೆಹರು ಪ್ಲ್ಯಾನೆಟೇರಿಯಂ ಇದೆ ಅಲ್ವಾ, ಹೋಗಿ ಬರೋಣ, ಎಷ್ಟು ಡಿಸ್ಟೆನ್ಸ್ ಇದೆ ಚೆಕ್ ಮಾಡು ಅಂತ ಹೇಳಿದ್ರು. ಹಾಗೆ ನಾನು ಕೂಡ ಗೂಗಲ್ ಮಾಡಿ ಚೆಕ್ ಮಾಡಿದೆ. ಇಲ್ಲಿಂದ ಒಂದು ಟ್ವೆಂಟಿ ಕಿಲೋಮೀಟರ್ಸ್ ಅಷ್ಟು ಡಿಸ್ಟೆನ್ಸ್ ಇತ್ತು ನಮ್ಮ ಮಾರತ್ತಹಳ್ಳಿಯಿಂದ ನೆಹರು ಪ್ಲಾನೆಟೇರಿಯಂಗೆ. ಸೊ ನಾನು ಚೆಕ್ ಮಾಡಿಬಿಟ್ಟು ಟ್ವೆಂಟಿ ಕಿಲೋಮೀಟರ್ಸ್ ಇದೆ, forty five to forty five ಮಿನಿಟ್ಸಿಂದ one ಅವರಲ್ಲಿ ಹೋಗ್ಬೋದು ಅಂತ ಹೇಳಿದೆ. ಸರಿ ಹೋಗೋಣ ಅಂತ ಅಂದ್ಕೊಂಡು ರೆಡಿ ಆದ್ವಿ. ಆ್ಯಕ್ಚುಲಾಗಿ ನಾವು ಮನೆಯಿಂದ ಹೊರಡಬೇಕಾದ್ರೆ ನಮ್ಮ ಪ್ಲ್ಯಾನ್ ಇದ್ದಿದ್ದು ಬರೀ ನೆಹರು ಪ್ಲ್ಯಾನೆಟೇರಿಯಂ ಮಾತ್ರನೇ. Because ನಾವು ಮನೆಯಿಂದ ಹೊರಡಬೇಕಾದ್ರೆ ಮೋಸ್ಟ್ಲಿ ಅಲ್ಲೇ ಫುಲ್ ಡೇ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ನಾವು ಈ ಮುಂಚೆ ಯಾವಾಗಲೂ ಹೋಗಿರಲಿಲ್ಲ. ನಾನು ಯಾವಾಗಲೂ ಸ್ಕೂಲ್ ಡೇಸಲ್ಲಿ ಹೋಗಿದ್ದೆ, ಬಟ್ ನಂಗೆ ಅಷ್ಟೊಂದು ನೆನಪಿರಲಿಲ್ಲ. ಸುಮಾರು ಒಂದು ಹತ್ತು ಹದಿನೈದು ವರ್ಷದ ಹಿಂದೆ ಹೋಗಿದ್ದಿದ್ದು. ಸೊ ನಾವು ಅಲ್ಲೇ ಫುಲ್ ಡೇ ಆಗುತ್ತೆ ಅಂತ ಅಂದ್ಕೊಂಡು ಬರೀ ಅದೊಂದೇ ಪ್ಲ್ಯಾನೆಟೇರಿಯಂನ ಮಾತ್ರ ತಲೆಯಲ್ಲಿ ಇಟ್ಕೊಂಡು ಹೋಗಿದ್ವಿ. ಬಟ್ ನಾವು ಅಂದ್ಕೊಂಡು ಹೋಗಿದ್ದೇ ಒಂದು, ಅಲ್ಲಿ ಆಗಿದ್ದೇ ಒಂದು. ಸೊ ಹಂಗೆ ಅಲ್ವಾ, ಕೆಲವೊಂದು ಸರಿ ನಾವು ಮಕ್ಳಿಗೋಸ್ಕರ ಅಂತಲೇ ಹೋದಾಗ ಅವ್ರಿಗೇನು ಖುಷಿ ಕೊಡುತ್ತೋ ಅದನ್ನೇ ಮಾಡಬೇಕಾಗತ್ತೆ. ಸೊ ಅಲ್ಲಿ ಅವಳು ತುಂಬ ಖುಷಿ ಪಡ್ತಾಳೆ, ಎಂಜಾಯ್ ಮಾಡ್ತಾಳೆ ಅಂತ ಅಂದ್ಕೊಂಡು ಹೋದ್ವಿ. ಬಟ್ ಅವಳಿಗೆ ಅದೊಂದು ಅಷ್ಟೊಂದು ಏನೋ ಅವಳು ಎಂಜಾಯ್ ಮಾಡಿಕೊಂಡು ಖುಷಿ ಪಡಲಿಲ್ಲ. ಅವಳು ನನಗೆ ಇದೆಲ್ಲ ಏನೂ ಅರ್ಥ ಆಗ್ತಿಲ್ಲ ಅಂತ ಹೇಳಿದ್ಲು. ಇಲ್ಲಿ ನೋಡಿ, ಮುಂದೆ ಪ್ಲಾನೆಟೇರಿಯಂ ಮುಂದೆ ಒಂದು ಸೈನ್ಸ್ ಪಾರ್ಕ್ ಇತ್ತು. ಆ ಸೈನ್ಸ್ ಪಾರ್ಕಲ್ಲಿ ಒಂದು ನಮಗೆ ಶೋ ಸ್ಟಾರ್ಟ್ ಆಗೋಕ್ಕೆ ಮುಂಚೆ ಒಂದು ಒಂದು ಇಪ್ಪತ್ತು ನಿಮಿಷ ಟೈಮ್ ಇತ್ತು. ಸೊ ಅಲ್ಲಿ ಕೂಡ ನಾವು ಒಂದು ಸ್ವಲ್ಪ ಫಿಕ್ಸ್ನ ತೊಗೊಂಡು ಹಾಗೆ ಅಲ್ಲಿ ಹಾಗೆ ಸೈನ್ಸ್ ಪಾರ್ಕಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಗೇಮ್ಸು ಕೂಡ ಇತ್ತು. ಅದನ್ನು ಕೂಡ ಆಟ ಆಡಿಸ್ಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡ್ತಿದ್ವಿ ಅಲ್ಲಿ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ತುಂಬಾ ಬಜೆಟ್ ಫ್ರೆಂಡ್ಲಿ ಅಂತಲೂ ಹೇಳ್ಬೋದು. ಅಡಲ್ಟ್ಸ್ಗೆ ಒಂದು ಹಂಡ್ರೆಡ್ ರುಪೀಸ್ ಟಿಕೆಟನ್ನು ತೊಗೋಬೇಕಾಗತ್ತೆ, ಹಾಗೆ ಮಕ್ಕಳಿಗೆ ಸಿಕ್ಸ್ಟಿ ರುಪೀಸ್ ಟಿಕೆಟನ್ನು ತೊಗೋಬೇಕಾಗತ್ತೆ. ಅದು ತುಂಬ ಏನು ಕಾಸ್ಟ್ಲಿ ಆ ಥರದ್ದೆಲ್ಲ ಏನಿಲ್ಲ. ಮತ್ತು ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಪ್ಲೇಸು. ಪಾರ್ಕಿಂಗ್ ಫೆಸಿಲಿಟಿನೂ ಸಹ ತುಂಬಾ ಚೆನ್ನಾಗಿದೆ. ಪಾರ್ಕಿಂಗು ಏನು ಎದುರಿಸ್ತಿಲ್ಲ. Because ನಮ್ಮ ಬೆಂಗಳೂರಲ್ಲಿ ಎಲ್ಲಾದರೂ ಹೋಗಬೇಕಂದ್ರೆ ನಾವು ಮೊದಲು ಯೋಚನೆ ಮಾಡೋದೇ ಪಾರ್ಕಿಂಗ್ ಹೇಗಿರುತ್ತೋ ಏನೋ, ಪಾರ್ಕಿಂಗ್ ಸಿಗುತ್ತೋ ಇಲ್ವೋ ಅನ್ನೋದೇ ಟೆನ್ಷನ್ ಇರುತ್ತೆ. ಸೊ ಅದೆಲ್ಲ ಏನು ಸಮಸ್ಯೆ ಇಲ್ಲ. ಪಾರ್ಕಿಂಗು ಕೂಡ ತುಂಬ ದೊಡ್ಡದಾಗಿ ಸ್ಪೇಷಿಯಸ್ ಆಗಿದೆ, ತುಂಬ ಚೆನ್ನಾಗಿದೆ. ಹಾಗೆ ನಾವು ಬರೀ ಒಂದು ಶೋ ಅಷ್ಟೇ ನೋಡಿದ್ದು, because ನನ್ನ ಮಗಳಿಗೆ ಅಷ್ಟೊಂದು ಖುಷಿ ಕೊಡಲಿಲ್ಲ. ಅವಳು ಸುಮ್ಮನೆ ಕೂತ್ಕೊಂಡು ಫಾರ್ಟಿ ಮಿನಿಟ್ಸ್ ನೋಡಬೇಕಲ್ಲ, ಬೋರ್ ಆಗ್ತಾಯಿದೆ. ಇನ್ನೊಂದು ಏನಂದರೆ ಅವಳಿಗೆ ಅದು ಅರ್ಥ ಆಗಲಿಲ್ಲ. ಸೊ ನಾವು ನೋಡಿದಂಥ ಶೋ ಬಂದು ಸ್ಪೇಸ್ ಏಜ್ ಅನ್ನೋ ಶೋವನ್ನು ನೋಡಿದ್ವಿ. ಆಲ್ಮೋಸ್ಟು ಫಾರ್ಟಿ ಟು ಫಾರ್ಟಿ ಮಿನಿಟ್ಸಿಂದ ಒನ್ ಅವರ್ ಇರ್ಬೋದು ಶೋ. ಎಕ್ಸಾಕ್ಟಾಗಿ ಟೈಮಿಂಗ್ಸ್ ನನಗೂ ಗೊತ್ತಿಲ್ಲ. ಸೊ ಎಂಟ್ರಿ ಆಗಿದ ತಕ್ಷಣ ಈ ಥರದ್ದು ಒಂದು ಎಂಟ್ರಿ ಇರುತ್ತೆ. ಸೊ ಎಂಟ್ರಿಯಲ್ಲಿ ನೋಡಿ ಈ ಥರ ಒಂದು ಸಿಸ್ಟಮ್ ಇದೆ. ಸೊ ಇನ್ನು ಶೋ ನಡೆಯೋದು ಬಂದು ಲೆಫ್ಟ್ ಸೈಡ್ ಆಗಿರುತ್ತೆ. ಸೊ ಈಗ ನಾವು ರೈಟ್ ಸೈಡ್ಗೆ ಹೋಗ್ತಿದ್ದೀವಿ. ರೈಟ್ ಸೈಡಲ್ಲಿ Chandrayaan three L V M three launch vehicle mark rocket ಸಿಸ್ಟಮನ್ನು ಕೂಡ ಅಲ್ಲಿ ಇಟ್ಟಿದ್ರು. ಸೊ ಅದನ್ನು ನೋಡೋದಕ್ಕೆ ಅಂತ ನಾವು ರೈಟ್ ಸೈಡ್ಗೆ ಹೋದ್ವಿ. ಸೊ ಈಗ ನೋಡ್ತಿರೋದು ಬಂದು ಯಾವ ಯಾವ ಗ್ರಹದಲ್ಲಿ ನಾವು ಎಷ್ಟು ವೆಯ್ಟ್ ಇರ್ತೀವಿ ಅಂತ ನೋಡ್ಬೋದು ಅಂತ ಹೇಳಿದ್ರು. ಸೊ ಅದನ್ನು ಕೂಡ ನಾವು ಇಲ್ಲಿ ಚೆಕ್ ಮಾಡಿಸ್ಕೊಂಡ್ವಿ. ಅಲ್ಲೊಂದು ವೆಯ್ಟ್ ನಾರ್ಮಲಾಗಿ ವೆಯ್ಟ್ ಮಿಷಿನ್ ಇರುತ್ತಲ್ಲ, ಅದೇ ಥರ ಒಂದು ವೆಯ್ಟ್ ಮಿಷಿನನ್ನು ಇಟ್ಟಿದ್ರು. ಸೊ ಅದ್ರ ಮೇಲೆ ನಿಂತ್ಕೊಂಡ್ರೆ ನಮ್ಮ ಆ ಭೂಮಿ ಮೇಲಿನ ವೆಯ್ಟ್ ಎಷ್ಟು ಮತ್ತು ಬೇರೆ ಬೇರೆ ಗ್ರಹಗಳಲ್ಲಿ ಮಂಗಳ ಗ್ರಹ, ಬುಧ ಗ್ರಹ, ಶುಕ್ರ ಗ್ರಹ ಈ ಥರ ಗ್ರಹಗಳಲ್ಲಿ ನಾವು ಎಷ್ಟೆಷ್ಟು ವೆಯ್ಟ್ ಇರ್ತೀವಿ ಅಂತ ಒಂದು ಆ ವೆಯ್ಟ್ ಚಾರ್ಟನ್ನು ಕೂಡ ಕೊಟ್ಟರು. ಸೊ ಅದಾದಮೇಲೆ ನಾವು ಇದನ್ನೆಲ್ಲ ಚೆಕ್ ಮಾಡಿಸ್ಕೊಂಡು ಮತ್ತೆ ನೆಕ್ಸ್ಟು ನಾವು ಲೆಫ್ಟ್ ಸೈಡಿಗೆ ಹೋಗಬೇಕಾಗಿತ್ತು. ಸೊ ನಾವಿಲ್ಲಿ ವೆಯ್ಟನ್ನು ತ್ರೀ ಮೆಂಬರ್ಸ್ ಚೆಕ್ ಮಾಡಿಸ್ಕೊಂಡ್ವಿ. ನಾನು, ನನ್ನ ಮಗಳು ಮತ್ತು ನನ್ನ ಮಾವನ ಮಗಳು ಮೂರು ಜನನೂ ಕೂಡ ವೆಯ್ಟನ್ನು ಚೆಕ್ ಮಾಡಿಸ್ಕೊಂಡ್ವಿ. ಸೊ ಅಲ್ಲಿ ಚೆಕ್ ಮಾಡಿಸ್ಕೊಂಡು ಮುಗಿಸ್ಕೊಂಡು ಈ ಕಡೆಗೆ ಲೆಫ್ಟ್ ಸೈಡ್ಗೆ ಬಂದ್ವಿ. ಸೊ ನೋಡಿ, ಇದು ಲೆಫ್ಟ್ ಸೈಡು ಶೋಗೆ ಕ್ಯೂವಲ್ಲಿ ನಿಂತಿದ್ರು ಜನ ಎಲ್ಲ. ಸೊ ಹಾಗೆ ನಾವು ಕೂಡ ಹೋಗಿ ಲೈನಲ್ಲಿ ಜಾಯಿನ್ ಆದ್ವಿ. ಸೊ ರೈಟು ಲೆಫ್ಟಲ್ಲಿ ನಮಗೆ ಅಂದರೆ ಯಾವ್ಯಾವ ಗ್ರಹಗಳಿರುತ್ತಲ್ಲ ಅದನ್ನೆಲ್ಲ ಡಿಸ್ಪ್ಲೇನಲ್ಲಿ ಇಟ್ಟಿದ್ರು. ಹಾಗೆ ನಾವು ಡಿಸ್ಪ್ಲೇನಲ್ಲಿ ಕೂಡ ಬರ್ತಾ ಇದ್ದಂಥ ಬೋರ್ಡನ್ನು ನೋಡ್ಕೊಂಡು ಓದ್ಕೊಂಡು ಲೈನಲ್ಲಿ ನಿಂತ್ಕೊಂಡು ಹೋದ್ವಿ. ಹಾಗೆ ಒಳಗಡೆ ವೀಡಿಯೋನ ಕವರ್ ಮಾಡೋದು ಸ್ವಲ್ಪ ಕಷ್ಟ ಆಗಿತ್ತು. ಅಲ್ಲಿ ಮೊಬೈಲ್ಗಳನ್ನು ಸ್ವಿಚ್ ಆಫ್ ಮಾಡಬೇಕಾಗಿತ್ತು. ಹಾಗಾಗಿ ನಾವು ವೀಡಿಯೋ ಕವರ್ ಮಾಡೋಕ್ಕಾಗಲಿಲ್ಲ. ಸೊ ಎಷ್ಟು ಆಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ನಾನು ವೀಡಿಯೋನ ಕವರ್ ಮಾಡಿದ್ದೀನಿ. ಸೊ ಇನ್ನು ನಾನು ಆಗಲೇ ಹೇಳಿದ್ನಲ್ವ, ಒಂದು ಹಂಡ್ರೆಡ್ ರುಪೀಸ್ ಟಿಕೆಟನ್ನು ತೊಗೋಬೇಕಾಗತ್ತೆ ಅಡಲ್ಟ್ಸ್ಗೆ, ಹಾಗೆ ಮಕ್ಕಳಿಗೆ ಸಿಕ್ಸ್ಟಿ ರುಪಿ ಟಿಕೆಟ್ಸನ್ನು ತೊಗೋಬೇಕಾಗತ್ತೆ. ಸೊ ಅದನ್ನು ಕೂಡ ಚೆಕ್ ಮಾಡಿ ಒಳಗಡೆ ಬಿಡ್ತಿದ್ರು. ಒಳಗಡೆ ಒಂದು ಸಿನಿಮಾ ಥಿಯೇಟರ್ ಥರನೇ ಇತ್ತು ನೋಡೋದಕ್ಕೆ. ಬಟ್ ಸಿನಿಮಾ ಥಿಯೇಟರ್ನ ನಾವು ಸ್ಟ್ರೈಟಾಗೆ ನೋಡ್ತೀವಿ, ಬಟ್ ಇಲ್ಲಿ ನಾವು ಮೇಲೆ ನೋಡಬೇಕಾಗತ್ತೆ. ಬಟ್ ತುಂಬಾ ಚೆನ್ನಾಗಿತ್ತು. ಇನ್ನು ಇದಿಷ್ಟು ನೆಹರು ಪ್ಲಾನೆಟೇರಿಯಂನ ಮಾಹಿತಿಯಾಗಿತ್ತು. ಇದರಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಹಾಗೆ ಯಾರಾದರೂ ಪ್ಲಾನೆಟೇರಿಯಮ್ಗೆ ಹೋಗೋ ಪ್ಲ್ಯಾನ್ ಇದ್ದರೆ ಖಂಡಿತವಾಗ್ಲೂ ಹೋಗಿ, ತುಂಬ ಚೆನ್ನಾಗಿದೆ. ಅಲ್ಲಿ ತ್ರೀ ಶೋಸ್ ನಡೆಯುತ್ತೆ, ತ್ರೀ ಶೋಸನ್ನು ಕೂಡ ನೋಡಿ. ನಾವು ಇದನ್ನು ಒಂದು ಶೋನ ಮುಗಿಸ್ಕೊಂಡು ನೆಕ್ಸ್ಟು ನಾವು ಹೊರಟಿದ್ದಂಥ ಜಾಗನೇ Cubbon park. So Cubbon park ವೀಡಿಯೋನು ಕೂಡ ನಾನು ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. Thank you for watching the video. Bye bye.